ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮಾರ್ಚ್ ತಿಂಗಳು ಹೇಗಿದೆ ನಿಮಗೆ ಅಂತ ನೋಡೋಣ. ಇದು ಫೈರ್ ಎನರ್ಜಿನ ತೊಗೊಂಡಿದ್ದೀನಿ. ಫೈರ್ ಎನರ್ಜಿ ಅಂತ ಅಂದರೆ ಮೂರು ರಾಶಿಗಳು ಸೇರಿ ಒಂದು ಫೈರ್ ಎನರ್ಜಿಲಿ ಯಾವುದು ಯಾವುದು ಇದೆ ಅಂತ. ಫೈರ್ ಎನರ್ಜಿ ಬಂದು ಮೇಷರಾಶಿ ಬರುತ್ತೆ, ಮತ್ತು ಸಿಂಹ ರಾಶಿ ಬರುತ್ತೆ, ಮತ್ತು ಧನಸ್ಸು ರಾಶಿ. ಈ ಮೂರು ರಾಶಿಗಳು ಅಂದರೆ ಫೈರ್ ಎನರ್ಜಿಲಿ ಒಂದೇ ಕಾಮನ್ ಆಗಿ ಇರುತ್ತೆ. ಅಂದರೆ ಒಂದು ಸ್ವಲ್ಪ ಇವ್ರಿಗೆ ಸಿಟ್ಟು ಕೋಪ ಜಾಸ್ತಿ ಇರ್ಬೋದು, ಡೈರೆಕ್ಟಾಗಿ ಮಾತಾಡುವಂಥದ್ದು. ಇವ್ರಿಗೆ ಯಾರು ಬೇಗ ಹರ್ಟ್ ಮಾಡ್ತಾರೆ ಅವ್ರಿಗೆ ಬೇಗ ಒಂದು ರಿಯಾಕ್ಟ್ ಮಾಡುವಂಥವ್ರು ಈ ರಾಶಿಗಳು, ಮೂರು ರಾಶಿಗಳದ್ದು ಆಗಿರುತ್ತೆ. ಟೋಟಲ್ ಫೈರ್ ಎನರ್ಜಿನ ತಗೊಂಡು ಮೂರು ರಾಶಿಗಳಿಗೂ ಮಾರ್ಚ್ ತಿಂಗಳಲ್ಲಿ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ಅವ್ರಿಗೆ ಸಿಗ್ತಾ ಇದೆ ಮಾರ್ಚ್ ತಿಂಗಳಲ್ಲಿ ಅಂತ ನೋಡೋಣ. ಮಾರ್ಚ್ ತಿಂಗಳಲ್ಲಿ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ? Thank you. Sureshwara, Shivalinga, ಬ್ರಹ್ಮೇನ್, ಬ್ರಹ್ಮಚಾರಿ, ಈ ಮೂರು ಜನ ಅಂದರೆ ಈ ಮಾರ್ಚ್ ತಿಂಗಳ ಮಂತಲ್ಲಿ ನಿಮಗೆ ಒಂದು ಶಿವಪ್ಪನ ವೈಬ್ ಇರುತ್ತೆ, ಅವರ ಆಶೀರ್ವಾದ ನಿಮಗೆ ಇರುತ್ತೆ ಅಂತ ಇದೆ. ನೀವು ಪ್ರೇಯರ್ ಮಾಡ್ಕೊಳ್ಳುವಂಥದ್ದು ಈ ಮಂತಲ್ಲಿ ಯಾರೆಲ್ಲ ಪ್ರೇಯರ್ ಮಾಡ್ಕೊಳ್ತೀರಾ ಆ ವಿಶಸ್ ತುಂಬ ಬೇಗ ವರ್ಕ್ ಆಗುತ್ತೆ. ಈ ಮಂತಲ್ಲಿ ನಿಮಗೆ ತುಂಬ ಶಾಕ್ ಆಗೋ ರೀತಿಯಲ್ಲಿ ಕೆಲಸಗಳು ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಏನೇ ಪ್ರೇಯರ್ ಮಾಡಿಕೊಂಡ್ರೂ ಕೂಡ, ಮತ್ತು ತುಂಬ ಹಿಂದಿನ ದಿನದಿಂದ ಪ್ರೇಯರ್ ಮಾಡ್ತಾ ಇದ್ದೀರಾ, ವರ್ಕ್ ಆಗ್ತಿಲ್ಲ ಅನ್ನೋರು ಈ ಮಂತಲ್ಲಿ ಒಂದು ಸ್ವಲ್ಪ ಪ್ರೇಯರನ್ನು ಮಾಡ್ಕೊಳ್ಳಿ, ಬೇಗ ವರ್ಕ್ ಆಗುತ್ತೆ ಅಂತಲೂ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನಿಮ್ಮ ಲೈಫಲ್ಲಿ ಒಂದು ಬೆಟರ್ಮೆಂಟ್ನ ಕಾಣ್ತಾ ಇದ್ದೀರಾ. ನಿಮಗೆ ಒಂದು ಒಳ್ಳೆ ಗುರುಗಳಿಂದ ಒಂದು ಉಪದೇಶನ ಕೇಳುವಂಥದ್ದಾಗಿರ್ಬೋದು. ನಿಮ್ಮ ಲೈಫಲ್ಲಿ ಯಾರು ನಿಮಗೆ ಟೀಚರಾಗಿ ಗುರುಗಳಾಗಿ ನಿಂತಿದ್ದಾರೆ ಅವ್ರ ಮಾತನ್ನು ಕೇಳಿ, ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅವರಿಂದ ಏನೋ ಒಂದು ನಿಮಗೆ ಒಂದು ಸಂದೇಶ ಸಿಗುವಂಥದ್ದು ಇದೆ, ಒಂದು ಬೆಟರ್ಮೆಂಟ್ ಕಾಣುವಂಥದ್ದು ಕೂಡ ಇದೆ ಅಂತ ಒಂದು ಸಂದೇಶ ಕೂಡ ಸಿಗ್ತಾ ಇರುವಂಥದ್ದು.
ಮತ್ತು ನೀವೇನು ತುಂಬ ಕಷ್ಟಪಡ್ತಾ ಇದ್ದರೆ, ಈ ಮಂತಲ್ಲಿ ಕಷ್ಟಪಡ್ತೀರ, ಅದಕ್ಕೊಂದು ಒಳ್ಳೆ ಪ್ರತಿಫಲ ಇದ್ದೇ ಇರುತ್ತೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇದೆ. ಇಷ್ಟು ದಿನ ಏನು ವರ್ಕ್ ಆಗ್ತಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದರೆ, ನೀವು ಮಾಡ್ತಿರುವಂಥ ಕೆಲಸಗಳಾಗಿರ್ಬೋದು, ಕಾರ್ಯಗಳಾಗಿರ್ಬೋದು, ಏನು ನನ್ನ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ, ತುಂಬ ಎಲ್ಲ ಸ್ಟಕ್ ಆಗಿಬಿಟ್ಟಿದೆ ಅಂತಂದರೆ, ಈ ಮಂತಲ್ಲಿ ನೀವೇನೇ ಮಾಡಿದ್ರೂ, ಎಷ್ಟೇ ಕಷ್ಟಪಟ್ರು ಅದಕ್ಕೆ ಒಂದು ಒಳ್ಳೆ ಪ್ರತಿಫಲ ಈ ಮಂತಲ್ಲಿ ನಿಮ್ಗೆ ಸಿಗುತ್ತೆ. ಏನೋ ಒಂದು ಕೆಲಸ ಮಾಡ್ತಿದ್ದೀರ ಅಂದರೆ ಅದಕ್ಕೊಂದು ಒಳ್ಳೆ ಪ್ರತಿಫಲ ಆಗಿರ್ಬೋದು, ಗುಡ್ ನ್ಯೂಸ್ ಆಗಿರ್ಬೋದು, ಎನಿ ಒನ್ ಎಲ್ಲವೂ ಕೂಡ ನಿಮಗೆ ಸಿಗುತ್ತೆ. ಒಂದು ನೀವು ಎಕ್ಸ್ಪೆಕ್ಟ್ ಮಾಡಿರ್ತೀರ ಈ ಥರ ಬೇಕು ಅಂತ, ಬಟ್ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಒಂದೊಂದು ವಿಚಾರಗಳಲ್ಲಿ, ಒಂದೊಂದು ಟಾಪಿಕ್ಗಳಲ್ಲಿ ನಿಮಗೆ ಗೊತ್ತೇ ಇರಲ್ಲ ಇದು ಆಗತ್ತಾ ಆಗಲ್ವಂತ. ಅಂಥ ವಿಚಾರಗಳು ಒಂದು ರೀತಿಯಲ್ಲಿ ಫಲಗಳನ್ನು ನಿಮಗೆ ಕೊಡುವಂಥದ್ದು. ಒಳ್ಳೆಯ ರೀತಿಯಲ್ಲಿ ಈ ಮಾರ್ಚ್ ತಿಂಗಳಲ್ಲಿ ನಿಮ್ಮ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಏನು ಪ್ರೇಯರ್ನ ಸ್ಟ್ರಾಂಗಾಗಿ ಮಾಡ್ಕೊಳ್ಳಿ ದಯವಿಟ್ಟು. ಏನು ಪ್ರೇಯರ್ ಮಾಡ್ತಾ ಇದ್ದೀರಾ ಅನ್ನೋದ್ರ ಕಡೆ ತುಂಬ ಗಮನ ಇರಲಿ. ಆ ಪ್ರೇಯರ್ಗಳು ಈಡೇರುತ್ತೆ, ಹುಷಾರಾಗಿನೂ ಕೂಡ ನೀವು ಪ್ರೇಯರ್ನ ಮಾಡ್ಕೊಳ್ಳಿ ಅಂತ ಒಂದು ಸಂದೇಶ ಇಲ್ಲಿ ಸಿಗ್ತಾ ಇರುವಂಥದ್ದು. ಮತ್ತು ಈ ಮಾರ್ಚ್ ತಿಂಗಳಲ್ಲಿ ಈ ಮೂರು ರಾಶಿಯವರಿಗೆ, ಅಂದರೆ ಏರಿಯಾಸ್, ಲಿಯೋ, ಸಜಿಟೇರಿಯಸ್ ಅವರಿಗೆ ಈ ಮಾರ್ಚ್ ತಿಂಗಳು ಹೇಗಿದೆ ಅಂತ ನೋಡೋಣ. ಆಲ್ರೆಡಿ ನಿಮ್ಗೆ ಗೊತ್ತಿದೆ ನಿಮಗೆ ಸಿಟ್ಟು ಕೋಪ ಜಾಸ್ತಿ ಅಂತ. ಬಟ್ ಒಂದೊಂದು ಸಲ ನಿಮಗೆ ನೋವಾಗುವಂಥದ್ದು ಇದೆ. ಈ ಕಂಟ್ರೋಲ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡ್ರೂ ಕೂಡ ನಿಮಗೆ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗದೇ ಇರುವಂಥ ಪರಿಸ್ಥಿತಿಯಲ್ಲಿ ನಿಮ್ಮ ಕೋಪ ಹೆಚ್ಚಾಗಿ ಇರುತ್ತೆ. ತುಂಬ ಕಾರ್ಡ್ಸ್ ಬಂದಿದೆ. ಈ ಮಾರ್ಚ್ ತಿಂಗಳಲ್ಲಿ ಹೇಗಿರುತ್ತೆ? ಒಂದಿಷ್ಟು ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ. ಮತ್ತು ಯಾವುದೋ ಒಂದು ಸರ್ಜರಿ ಕೂಡ ಆಗ್ಬೋದು ಕೆಲವ್ರಿಗೆ, ಇಲ್ಲಿ ಸರ್ಜರಿ ಕೂಡ ಆಗುವಂಥದ್ದು ಇದೆ. ಮತ್ತು ತುಂಬ ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ. ಬ್ಲ್ಯಾಕ್ ಮ್ಯಾಜಿಕ್ ಆಗಿದ್ದರೆ ದಯವಿಟ್ಟು ರಿಮೂವ್ನ ಮಾಡ್ಕೊಳ್ಳಿ. ಬ್ಲ್ಯಾಕ್ ಮ್ಯಾಜಿಕ್ಕಿಂದ ರಿಮೂವ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಗೆ ಆಲ್ರೆಡಿ ಗೊತ್ತಿದೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋದು, ಕೆಲವ್ರಿಗೆ ಗೊತ್ತಿರ್ಬೋದು, ಇನ್ನು ಕೆಲವ್ರಿಗೆ ಗೊತ್ತಿಲ್ಲದೇನೂ ಕೂಡ ಇರ್ಬೋದು. ತುಂಬ ಒಂದು ಸ್ವಲ್ಪ ನೀವು ಮಾತಾಡುವಂಥ ರೀತಿಗಳಾಗಿರ್ಬೋದು ಎಲ್ಲವೂ ಕೆಲವ್ರಿಗೆ ಒಂದು ಸ್ವಲ್ಪ ಸ್ಟ್ರಾಂಗ್ನೆಸ್ನ ತಂದುಕೊಡುವಂಥದ್ದು, ಕೋಪನ ತರಿಸುವಂಥದ್ದು ಇದೆ. ಹಾಗಾಗಿ ಒಂದು ಸ್ವಲ್ಪ ಹುಷಾರಾಗಿ ಹ್ಯಾಂಡಲನ್ನು ಮಾಡ್ಕೊಳ್ಳಿ ಅಂತಲೂ ಕೂಡ ಇಲ್ಲಿದೆ. ಒಂದಿಷ್ಟು ಆಸ್ತಿ ವಿಚಾರಗಳ ಬಗ್ಗೆ ಮಾತುಕತೆಗಳು ನಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಹ್ಯಾಪಿನೆಸ್ ಬರ್ತಾ ಇದೆ. ಫ್ಯಾಮಿಲಿ ಜೊತೆ ಒಂದು ಪಾರ್ಟಿ ಆಗಿರ್ಬೋದು, ಇಲ್ಲ ಒಂದು ಏನೋ ಫಂಕ್ಷನ್ನ ಅಟೆಂಡ್ ಮಾಡುವಂಥದ್ದು ಈ ಮಂತಲ್ಲಿ ಇರುತ್ತೆ, ಹೋಗ್ತೀರಾ ಅಂತ ಕೂಡ ಇಲ್ಲಿ ಇದೆ. ಒಂದು ಮನೆ ಕೂಡ ಪರ್ಚೇಸ್ ಮಾಡ್ಬೋದು ನೀವು, ಇಲ್ಲ ಹೊಸ ಮನೆಗೆ ಹೋಗುವಂಥ ಅವಕಾಶಗಳು ಇದೆ. ಒಂದಿಷ್ಟು ಕನ್ಫ್ಯೂಷನ್ಸ್ ಆಗ್ಬೋದು ನಿಮಗೆ ಮಾರ್ಚ್ ತಿಂಗಳಲ್ಲಿ. ಆ ಕನ್ಫ್ಯೂಷನ್ಸ್ ಏನಿದೆ, ಯಾವುದಕ್ಕಿದೆ ಅಂತ ನೋಡ್ಕೊಳ್ಳಿ, ಹುಷಾರಾಗಿ ಹ್ಯಾಂಡಲನ್ನು ಮಾಡ್ಕೊಳ್ಳಿ. ನೀವು ತಗೊಳ್ಳುವಂಥ ಡಿಸೈಡ್ ಮಾರ್ಚ್ ತಿಂಗಳಲ್ಲಿ ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಿದೆ. ಅದು ನಿಮ್ಮ ಕನಸುಗಳಾಗಿರ್ಬೋದು, ಆಸೆಗಳಾಗಿರ್ಬೋದು, ಕನ್ಫ್ಯೂಷನ್ಸ್ ಇರ್ಬೋದು, ಏನೋ ಒಂದು ಚೂಸ್ ಮಾಡ್ಕೊಳ್ಬೇಕಾದ್ರೆ ದಯವಿಟ್ಟು ಹುಷಾರಾಗಿ ಚೂಸ್ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ ತುಂಬ ಪ್ರಾಬ್ಲಮ್ ಆಗುವಂಥದ್ದು ಇದೆ, ಕನ್ಫ್ಯೂಷನ್ಸ್ ಇದೆ. ಮತ್ತು ನಿಮಗೆ ಬಂದಿರುವಂಥ ಅವಕಾಶಗಳಾಗಿರ್ಬೋದು, ಏನೇ ಆಗಿರ್ಬೋದು, ಒಂದು ಒಳ್ಳೆಯದು ಇದೆ, ಒಂದು ಕೆಟ್ಟದ್ದು ಇದೆ. ದಯವಿಟ್ಟು ಪಾಸಿಟಿವ್ ಆಗಿ ಏನಿದೆ, ನೆಗೆಟಿವ್ ಆಗಿದೆ ಏನಿದೆ ಅಂತ ತಗೊಂಡು ನಿಮ್ಮ ನಿರ್ಧಾರಗಳನ್ನು ಮುಂದುವರಿರಿ ಅಂತ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಒಂದಿಷ್ಟು ರಿಲೇಷನ್ಶಿಪ್ನ ಈ ಮಂತ್ ಅಲ್ಲಿ ಎಂಡ್ ಮಾಡ್ಕೊಳ್ಳೋದ್ರಲ್ಲಿ ಇದ್ದೀರಾ, ಎಂಡ್ ಮಾಡ್ಕೊಳ್ತೀರಾ. ಒಂದಿಷ್ಟು ರಿಲೇಷನ್ಶಿಪ್ ಎಂಡ್ ಆಗುತ್ತೆ, ಮತ್ತು ಒಂದಿಷ್ಟು ನಿಮ್ಮ ನೋವುಗಳನ್ನ ಎಂಡ್ ಆಗುತ್ತೆ, ಒಂದಿಷ್ಟು ಕನ್ಫ್ಯೂಷನ್ಸ್ ಎಂಡ್ ಆಗುತ್ತೆ ನಿಮಗೆ, ಒಂದಿಷ್ಟು ಫ್ಯಾಮಿಲಿ ಇಶ್ಯೂಸ್ ಏನಿತ್ತು ಅದೆಲ್ಲವೂ ಕೂಡ ಎಂಡ್ ಆಗುತ್ತೆ ಅಂತ ಕೂಡ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಯಾರಿಗೋಸ್ಕರನೂ ವೆಯ್ಟ್ ಕೂಡ ಮಾಡ್ತಾ ಇರ್ಬೋದು ನೀವು. ವೆಯ್ಟ್ ಮಾಡ್ತಾ ಇರುವಂಥವರು ಬರುವಂಥ ಸಾಧ್ಯತೆಗಳು ಕೂಡ ಇದೆ, ಈ ಮಂತಲ್ಲಿ ಬರುವಂಥದ್ದು ಇದೆ. ಮತ್ತು ದುಡ್ಡಿನ ಬಗ್ಗೆ ಹೆಚ್ಚು ಯೋಚನೆನ ಮಾಡ್ತೀರಾ, ಬ್ಯಾಲೆನ್ಸ್ ಮಾಡ್ತೀರಾ. ದುಡ್ಡಿನ ಅವಶ್ಯಕತೆ ತುಂಬ ಇದೆ ಅಂತ ನಿಮಗೆ ಗೊತ್ತಾಗಿರುತ್ತೆ, ಹಾಗಾಗಿ ಒಂದು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ತೀರಾ. ಒಂದು ದುಡ್ಡಿನ ವಿಚಾರ ಆಗಿರ್ಬೋದು, ಒಂದು ಫೀಲಿಂಗ್ ಆಗಿ, ಒಂದು ಹ್ಯಾಪಿನೆಸ್ ಏನೇ ಇದ್ರೂ ಕೂಡ ಒಂದಿಷ್ಟು ಬ್ಯಾಲೆನ್ಸ್ ಮಾಡ್ತೀರಾ ನೀವು. ತುಂಬ ಅತಿಯಾಗಿ ಹೋಗುವಂಥದ್ದು, ತುಂಬ ಡೀಪಾಗಿ ಹೋಗುವಂಥದ್ದು ಕಡಿಮೆ ಇರುತ್ತೆ. ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ತೀರಾ ದುಡ್ಡಿನ ವಿಚಾರದಲ್ಲಿ, ಒಂದು ಫೀಲಿಂಗ್ಸ್ ವಿಚಾರವಾಗಿ, ಮನಿ ವಿಚಾರವಾಗಿ, ಮನಿ ರಿಲೇಟೆಡ್ ಏನೇ ಇದ್ರೂ ಕೂಡ ಯೋಚನೆ ಮಾಡ್ತೀರಾ ಅಂತ ಕೂಡ ಇಲ್ಲಿ ಇದೆ. ಒಂದು ಸ್ವಲ್ಪ ಬ್ಯಾಲೆನ್ಸಿಂಗ್ ಇದೆ. ನೀವು ಎಲ್ಲದರಲ್ಲೂ ಕೂಡ ತುಂಬ ಟೇಸ್ಟ್ ಅಂದರೆ ಈ ಮಂತಲ್ಲಿ ಮಾರ್ಚ್ ತಿಂಗಳಲ್ಲಿ ಊಟ ಅದರಲ್ಲಾಗಿರ್ಬೋದು, ಮತ್ತು ಒಂದು ಟೈಮ್ಗೆ ತುಂಬಾ ಒಂದು ಟೈಮ್ನ ಆಗಿರ್ಬೋದು, ಒಂದು ಊಟ ಆಗಿರ್ಬೋದು, ಏನೇ ಇಲ್ಲಿ ಏನೇ ಇದ್ರೂ ಕೂಡ ಒಂದು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ತೀರಾ. ತುಂಬ ಇಷ್ಟಪಡ್ತೀರಾ ನೀವು. ಟೈಮ್ ಆಗಿರ್ಬೋದು, ಈ ಟೈಮಲ್ಲಿ ಕೆಲಸ ಮಾಡಬೇಕು, ತುಂಬ ಯೋಚನೆ ಮಾಡಿ ನಿರ್ಧಾರಗಳನ್ನು ಕೆಲವರು ತಗೊಳ್ತೀರಾ ಅಂತಲೂ ಇದೆ. ಫ್ಯಾಮಿಲಿ ಕಡೆಯಿಂದ ಈ ಮಂತಲ್ಲಿ ನಿಮಗೆ ಹರ್ಟ್ ಆಗುವಂಥದ್ದು ಇದೆ, ಜಗಳಗಳು ಮಾಡ್ಕೊಳ್ಳುವಂಥದ್ದು ಇದೆ, ನೋವಾಗುವಂಥದ್ದು ಇದೆ. 3 ಜನ ವ್ಯಕ್ತಿಗಳಿಂದ ನಿಮಗೆ ನೋವಾಗ್ಬೋದು, ಮತ್ತು ಪ್ರೀತಿ ವಿಚಾರದಲ್ಲಿ ನೋವಾಗ್ಬೋದು, ಬಟ್ ಫ್ಯಾಮಿಲಿ ಇಶ್ಯೂಸ್ ಆಗಿ ತುಂಬ ಡಿಪ್ರೆಷನ್ ಲೆವೆಲ್ಗೆ ನೀವು ಹೋಗುವಂಥದ್ದು ಇದೆ. ಹುಷಾರಾಗಿ ಇರಿ. ನಿಮಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟಕ್ಕೆ ಮಾತ್ರ ಫೋಕಸ್ ಮಾಡಿ. ಇಲ್ಲಿ ನೋವಾಗ್ತಿದೆ ಅಂದರೆ ಬಟ್ ಅಲ್ಲಿ ನೋವಾದರೂ ಪರವಾಗಿಲ್ಲ, ನೀವು ಅದನ್ನು ಅಲ್ಲೇ ಬಿಟ್ಬಿಡಿ.
ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಯಾರೋ ದುಡ್ಡು ಕೊಡ್ತಾರೆ ಅಂತ ಕೂಡ ಈ ಮಂತಲ್ಲಿ ವೆಯ್ಟ್ ಮಾಡ್ತೀರಾ. ದುಡ್ಡನ್ನ ಕೇಳ್ಬೋದು ನೀವು, ಇಲ್ಲ ಅವ್ರು ಬಂದು ನಿಮ್ಮ ಹತ್ರ ಕೇಳ್ಬೋದು. ದುಡ್ಡಿನ ವಿಚಾರವಾಗಿ ಒಂದು ಸ್ವಲ್ಪ ಮಾತುಕತೆಗಳು ಯಾರಿಗೂ ಹೇಳಿರ್ಬೋದು ನೀವು ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮನೆ ದೇವ್ರಿಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಗುರುಗಳ ಆಶೀರ್ವಾದ ನಿಮಗೆ ಸಿಗೋಲಿದೆ. ಗುರುಗಳ ದರ್ಶನ ಕೂಡ ಮಾಡ್ತೀರಾ ನೀವು. ಮನೆ ದೇವ್ರಿಗೆ ಹೋಗುವಂಥದ್ದು, ಮದುವೆ ಆಗುವಂಥದ್ದು. ಕೆಲವ್ರಿಗೆ ಇಲ್ಲಿ ಮದುವೆ ಕೂಡ ಆಗುತ್ತೆ. ಎಲ್ಲೋ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ ಮದುವೆ ವಿಚಾರವಾಗಿ, ಮ್ಯಾರೇಜ್ ವಿಚಾರವಾಗಿ. ಗೌರ್ಮೆಂಟ್ ಕೆಲಸದ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಅದು ಕೂಡ ಆಗುವಂಥದ್ದು ಇದೆ. ಒಬ್ಬ ಗುರುಗಳ ಮಾರ್ಗದರ್ಶನ ನಿಮಗೆ ಸಿಗೋದ್ರಲ್ಲಿ ಇದೆ ಅಂತ ಕೂಡ ಇದೆ. ಯೋಚನೆ ಮಾಡ್ತಾ ಇದ್ದರೆ, ಏನೋ ಐಡಿಯಾ ಕೂಡ ಮಾಡ್ತಾ ಇದ್ದರೆ, ಎಲ್ಲೋ ಟ್ರಾವೆಲಿಂಗ್ ಇರ್ಬೋದು. ತುಂಬ ಮೆಂಟಲಿ ಯೋಚನೆ ಮಾಡ್ತೀರಾ ಈ ಮಂತಲ್ಲಿ. ದೇವಸ್ಥಾನಕ್ಕೆ ಹೋಗೋಣ ಅಂತ ಮಾತುಕತೆಗಳು ನಡೆಯುವಂಥದ್ದು ಇದೆ. ಟ್ರಾವೆಲ್ ಕೂಡ ಮಾಡ್ತೀರಾ. ಒಂದು ಒಳ್ಳೆ ಗುಡ್ ಟೈಮ್ ಈ ಮಂತಲ್ಲಿ, ಒಂದು ಹ್ಯಾಪಿ ಟೈಮ್ ನಿಮ್ಮ ಜೀವನದಲ್ಲಿ ಇರುತ್ತೆ. ಪ್ರೀತಿ ವಿಚಾರದಲ್ಲಿ ಒಂದು ಸ್ವಲ್ಪ ಬ್ಯಾಲೆನ್ಸಿಂಗ್ ಆಗಿ ಇರೋದನ್ನು ಬಿಟ್ಟರೆ ಫೈನಾನ್ಷಿಯಲಿನೂ ಕೂಡ ತುಂಬ ಚೆನ್ನಾಗಿ ಇರುತ್ತೆ. ದೇವರ ಆಶೀರ್ವಾದನೂ ಕೂಡ ಈ ಮಂತಲ್ಲಿ ಪಡ್ಕೊಳ್ತೀರ. ಒಂದು ಗುಡ್ ಟೈಮ್, ಟ್ರಾವೆಲಿಂಗ್ ಇರುತ್ತೆ, ಒಂದು ಹ್ಯಾಪಿನೆಸ್ ಇರುತ್ತೆ. ಸ್ವಲ್ಪ ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋದ್ರ ಬಗ್ಗೆ ಯೋಚನೆನ ಮಾಡ್ಕೊಳ್ಳಿ. ಮತ್ತು ಏಂಜಲ್ ಕಡೆಯಿಂದ ನಿಮಗೆ ಏನು guidance ಇದೆ ನೋಡೋಣ. ಏಂಜಲ್ ಕಡೆಯಿಂದ ಮೊದಲನೇ ಕಾರ್ಡೇ ಟ್ರಸ್ಟ್, ನಂಬಿಕೆ ಇಡಬೇಕಾಗಿದೆ. ನೀವು ದೇವ್ರ ಮೇಲೆ ನಂಬಿಕೆ ಇಡಬೇಕು. ದೇವ್ರ ಮೇಲೆ ನಂಬಿಕೆ ಇಟ್ಟಿದ್ದಲ್ಲಿ ನೀವು ಅಂದ್ಕೊಂಡಿರುವಂಥದ್ದು ಎಲ್ಲವೂ ಕೂಡ ಸಕ್ಸಸ್ ಆಗುತ್ತೆ. ಒಂದು ಒಳ್ಳೆ ಗುಡ್ ಟೈಮ್ ನಿಮ್ಮ ಜೀವನಕ್ಕೆ ಬರುತ್ತೆ. ನೀವು ಅಂದ್ಕೊಂಡಿರುವಂಥ ಈ ಸೊಲ್ಯೂಷನ್ ಆಗುತ್ತಾ, ಸಿಚುವೇಶನ್ಗಳು ಇಂಪ್ರೂವ್ ಆಗುತ್ತಾ ಅಂದರೆ ಹೌದು, ಇಂಪ್ರೂವ್ ಆಗುತ್ತೆ. ಒಂದು ಪರ್ಫೆಕ್ಟಿಂಗ್ ಟೈಮ್ ಬರಬೇಕಾಗಿದೆ. ಆ ಟೈಮ್ ಬಂದ ನಂತರ ಒಂದು ಪೀಸ್ಫುಲ್ಲಾಗಿರುವಂಥ ರೀಸೊಲ್ಯೂಷನ್ ನಿಮಗೆ ಸಿಗೋದ್ರಲ್ಲಿ ಇದೆ. ನಿಮಗೆ ಬೇಕು ಅಂದರೆ ಎಲ್ಪನ್ನು ತಗೋಬೋದು, ಜನಗಳಿಂದ ಆಗಿರ್ಬೋದು, ಏಂಜಲ್ಸಿಂದ ಆಗಿರ್ಬೋದು, ನೀವು ನಂಬಿರುವಂಥ ದೈವದಿಂದ ಆಗಿರ್ಬೋದು, ಎಲ್ಪನ್ನು ತಗೊಳ್ಬೋದು. ಏನೂ ತೊಂದರೆ ಇಲ್ಲ. ಬಟ್ ನಂಬಿಕೆನ ಇಡಿ, ನಂಬಿಕೆನ ಇಟ್ಟಿದ್ದಲ್ಲಿ ಎಲ್ಲವೂ ಕೂಡ ಹಾಗೆ ಆಗುತ್ತೆ ಅಂತ ಬಂದಿರುವಂಥದ್ದು. ಒಂದು ಪರ್ಫೆಕ್ಟಿಂಗ್ ಟೈಮ್ ಬರಬೇಕು, ಅದಕ್ಕೋಸ್ಕರ ಕಾಯಬೇಕಾಗಿದೆ ಅಂತ ಈ ಮಂತಲ್ಲಿ ನಿಮಗೆ ಒಂದು ಸಂದೇಶ ಏಂಜಲ್ಸ್ ಕಡೆಯಿಂದ ಸಿಗ್ತಾ ಇರುವಂಥದ್ದು.
ಇದು ಒಂದು ಟೈಮಿಂಗ್ ಕಾರ್ಡ್ ಆಗಿರುತ್ತೆ. ಇಲ್ಲಿ 3 ಕಾರ್ಡ್ಗಳನ್ನ ನಾನು ಶಫಲ್ ಮಾಡಿ ಇಡ್ತಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. Number 1, number 2, number 3. ಈ 3 ಕಾರ್ಡ್ಗಳಲ್ಲಿ ನಿಮಗೆ ಯಾವ ಕಾರ್ಡು ರೆಸೊನೇಟ್ ಆಗ್ತಾ ಇದೆ ತಗೊಳ್ಳಿ. ಈ 3 ಕಾರ್ಡ್ಗಳಲ್ಲಿ ನಿಮಗೆ ಯಾವ ಕಲರ್ ಚೂಸ್ ಆಗ್ತಿದೆ ಅಂದರೆ ನಿಮಗೆ ಗೊತ್ತಾಗ್ತಾ ಇರ್ಬೋದು ಇದರಲ್ಲಿ ಯಾವ ಕಾರ್ಡ್ ಚೂಸ್ ಆಗುತ್ತೆ ಅಂತ. ಆ ಕಾರ್ಡನ್ನು ಚೂಸ್ ಮಾಡ್ಕೊಳ್ಳಿ. ಯಾವ ಸ್ಟೋನ್ ಇರ್ಬೋದು, ಕ್ರಿಸ್ಟಲ್ ಇರ್ಬೋದು, ನಿಮಗೆ ಕಲರ್ ಅಟ್ರಾಕ್ಟಿವ್ ಆಗ್ತಾ ಇದೆ, ತೊಗೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ 1 ಯಾರು ಚೂಸ್ ಮಾಡಿದ್ರಿ, ವಿತಿನ್ 10 ಮಂತ್ಸ್ ಒಳಗಡೆ ನೀವು ಅಂದ್ಕೊಂಡಿರುವಂಥದ್ದು ಆಗತ್ತೆ. ನಂಬರ್ 2 ಯಾರು ಚೂಸ್ ಮಾಡಿದ್ರಿ, ಅಪ್ ಟು 5 ವೀಕ್ಸ್ ಒಳಗಡೆ ಆಗ್ತದ್ದು. 5 ವೀಕ್ಸ್ ಒಳಗಡೆ ಆಗತ್ತೆ, ಅಂದರೆ 6 ವಾರದಲ್ಲಿ, ಇದು 10 ತಿಂಗಳಲ್ಲಿ. ನಂಬರ್ 3 ಇನ್ನು 25 ಡೇಸ್ ಒಳಗಡೆ ಆಗುವಂಥದ್ದು ಇದೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ, ಪ್ಲೀಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much.